ನಮಸ್ಕಾರ ಎಲ್ರಿಗೂ. ನಾನೀಗ ಮಲ್ಲತ್ತಹಳ್ಳಿ ಕೆರೆ ನಾಗರಭಾವಿ ಅಲ್ಲಿದ್ದೀನಿ. ಆ, ಕೆರೆ ತೋರಿಸ್ತೀನಿ. ಇಲ್ಲಿ ಹೂಳು ತೆಗೆಯೋ ಕೆಲಸ ಆಗಬೇಕು ಅಂತಂದರೆ ಡಿಸಿಲ್ಟಿಂಗ್ ಮಾಡೋ ಕೆಲಸ ಆಗಬೇಕು. ನಾನು ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ಆದಷ್ಟು ಬೇಗ ಇದನ್ನು ಸ್ವಚ್ಛಗೊಳಿಸಿದ್ರೆ ಒಂದು ಒಳ್ಳೆ ಕೆರೆ ಆಗುತ್ತೆ. ಧನ್ಯವಾದಗಳು. ತೋರಿಸಿ, ಪೂರ್ತಿ ತೋರಿಸಿ. ಹಾಗೇನೆ ಮಳೆಗಾಲದಲ್ಲಿ ಓವರ್ಫ್ಲೋ ಆಗೋದು ಇವೆಲ್ಲ ಸಮಸ್ಯೆ ಏನಿದೆ ಅದು ಕೂಡ ಬಗೆಹರಿಯುತ್ತೆ. ಹಾಗಾಗಿ ಆದಷ್ಟು ಬೇಗ ಇದನ್ನು ಸ್ವಚ್ಛಗೊಳಿಸಿ ಕೆರೆ ಆಗೋ ಥರ ಪ್ರಯತ್ನ ಪಡೋಣ. ಧನ್ಯವಾದಗಳು.